ಕೊಪ್ಪಳದಲ್ಲಿ ಜೋರಾಯಿತು ಧಮ್ಮು ತಾಕತ್ತಿನ ಪಾಲಿಟಿಕ್ಸ್. ರಬಕವಿ ಹಾಲು ಒಕ್ಕೂಟಕ್ಕೆ raghavendra hitnal ಆಯ್ಕೆ ಹಿನ್ನೆಲೆಯಲ್ಲಿ ಹಿಟ್ನಾಳ್ ವಿರುದ್ಧ ಆಕ್ರೋಶ ಹೊರಹಾಕಿದ ಜೆಡಿಎಸ್ನ ನಾಯಕ. ಕೊಪ್ಪಳದಲ್ಲಿ ಜೆಡಿಎಸ್ ನಾಯಕ cv chandrashekhar ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಟ್ನಾಳ ಕುಟುಂಬ ಇದೀಗ ಎಲ್ಲ ಅಧಿಕಾರವನ್ನ ಕಂಡಿದೆ. ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಧ್ಯಕ್ಷಗಿರಿ ಕೊಡಿಸುವಂತ ಕೆಲಸ ಆಗ್ಬೇಕಾಗಿತ್ತು. ದುಡಿದ ಕಾರ್ಯಕರ್ತರಿಗೆ ಅಧಿಕಾರ ಕೊಡಿಸಿ ಧಮ್ಮು ತಾಕತ್ತು ತೋರಿಸ್ಬೇಕಿತ್ತು. ಅಧಿಕಾರದ ದಾಹಕ್ಕೆ ಕಾರ್ಯಕರ್ತರನ್ನ ಬಲಿ ಕೊಟ್ಟು ಅಧ್ಯಕ್ಷರಾಗಿದ್ದಾರೆ. ಕೊಪ್ಪಳದಲ್ಲಿ ಜೆಡಿಎಸ್ನ ನಾಯಕ cv chandrashekhar ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಕೊಪ್ಪಳದ ಶಾಸಕರಾದಂಥ raghavendra hitnal ಅವರು ರಾಯಚೂರು, ಬಳ್ಳಾರಿ, ಕೊಪ್ಪಳ ಘಟಕದ ಡೈರಿ KVFನ ಅಧ್ಯಕ್ಷರು ಆದ ಸಂದರ್ಭದಲ್ಲಿ ನಾನು ದಮ್ಮು ತಾಕತ್ತಿನಿಂದ ಇವಾಗ ಅಧ್ಯಕ್ಷನಾಗಿದ್ದೇನೆ ಅಂತ ಒಂದು ಹೇಳಿಕೆ ನಾನು ಕೂಡ ನೋಡಿದೆ. ನಾನು ಹೇಳೋದಿಷ್ಟೇ, ಕೇವಲ ಹಿಟ್ನಾಳ್ ಕುಟುಂಬಕ್ಕೆ ಅಧಿಕಾರ ಪಡೆಯೋದ್ರಿಂದ ನಿಮಗೆ ನಿಮ್ಮ ಕುಟುಂಬಕ್ಕೆ ಸಂಸದರ ಸ್ಥಾನ ಕೊಟ್ಟಿದೆ, ಶಾಸಕ ಸ್ಥಾನ ಕೊಟ್ಟಿದೆ, ಹಲವಾರು ಹುದ್ದೆಗಳು ನೀಡಿದೆ. ನಿಮ್ಮ ಕುಟುಂಬಕ್ಕೆ ಎಲ್ಲವನ್ನೂ ಅಧಿಕಾರ ಪಡೆದುಕೊಂಡು ದಮ್ಮು ತಾಕತ್ತು ತೋರಿಸೋದು ದೊಡ್ಡದಲ್ಲ. ಇವತ್ತು ನೀವು ಚುನಾಯಿತರಾಗಬೇಕಾದ್ರೆ ಸಾಕಷ್ಟು ನಿಮ್ಮದೇ ಆದಂಥ ಕಾರ್ಯಕರ್ತರು, ಮುಖಂಡರು ಸಾಕಷ್ಟು ಕಷ್ಟಪಟ್ಟಿದ್ದಾರೆ, ದುಡಿದಿದ್ದಾರೆ. ಅಂಥವರಿಗೆ ಅಧಿಕಾರ ಕೊಡೋದ್ರ ಮೂಲಕ ಏನಾದರೂ ದಮ್ಮು ತಾಕತ್ತು ತೋರಿಸಿದರೆ ನಾನು ಕೂಡ ಸಂತೋಷ ಪಡ್ತಾ ಇದ್ದೆ. ಒಂದು ಕಡೆಗೆ ನಿಮ್ಮ ಅಧಿಕಾರದ ಒಂದು ಏನೋ ಹಪಹಪಿ, ಇನ್ನೊಂದು ಕಡೆಗೆ ಕೊಪ್ಪಳದ ಶಾಸಕರಾಗಿ 3 ಬಾರಿ ಚುನಾಯಿತರಾಗಿದೆ, ಜನ ಇವತ್ತು ನಿಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಅಲ್ಲಿ ನೀವು ಅಭಿವೃದ್ಧಿ ಮಾಡೋದ್ರಲ್ಲಿ, ಕೊಪ್ಪಳನ ಅಭಿವೃದ್ಧಿ ಮಾಡೋದ್ರಲ್ಲಿ ನೀವು ದಮ್ಮು ತಾಕತ್ತು ತೋರಿಸಿದರೆ ನಾವು ಕೂಡ ಖುಷಿ ಪಡ್ತಾ ಇದ್ದೀವಿ. ಇವತ್ತು ಕೊಪ್ಪಳ ಇವತ್ತು ಏನಾಗಿದೆ ನಿಮ್ಗೆ ಗೊತ್ತಿದೆ. ಕೊಪ್ಪಳದಲ್ಲಿ ಸರಿಯಾದ ರಸ್ತೆಗಳಿಲ್ಲ, ಲೈಟಿನ ವ್ಯವಸ್ಥೆ ಇಲ್ಲ, ಶುದ್ಧ ಕುಡಿಯುವ ನೀರಿಲ್ಲ, ಶಾಲೆಗಳಲ್ಲಿ ಶೌಚಾಲಯಗಳಿಲ್ಲ. ಅದು ಅಭಿವೃದ್ಧಿ ವಂಚಿತ ಅಂದರೆ ಒಂದಲ್ಲ ಹತ್ತಾರು ಹೇಳಕ್ಕೆ ಅವಕಾಶ ಇದೆ. ಆದರೆ ಇವತ್ತು ಭಗವಂತನ ಆಶೀರ್ವಾದದಿಂದ ಸರಿಯಾದ ಸಮಯದಲ್ಲಿ ಮಳೆಯಾಗಿದೆ. ಮಳೆಯಾಗಿ ಇವತ್ತು ರೈತರು ಬಿತ್ತನೆ ಮಾಡಬೇಕಾಗಿದೆ. ಬಿತ್ತನೆ ಮಾಡಬೇಕಾದ್ರೆ ಸರಿಯಾಗಿ ಇವತ್ತು ಯೂರಿಯಾ ಸಿಗ್ತಾ ಇಲ್ಲ, ರೈತರು ಕಂಗಾಲಾಗಿದ್ದಾರೆ. ಅದರ ಬಗ್ಗೆ ನಿಮಗೆ ಯಾವುದೋ ಒಂದು ಗಮನ ಇಲ್ಲ. ಕೇವಲ ನಿಮ್ಮ ಸ್ವಾರ್ಥಕ್ಕಾಗಿ, ಅಧಿಕಾರಕ್ಕಾಗಿ ನಿಮ್ಮ ದಮ್ಮು ತಾಕತ್ತು ತೋರಿಸಲಿ ಅರ್ಥ ಇಲ್ಲ. ನಿಜವಾಗ್ಲೂ ಇವತ್ತು ಕೊಪ್ಪಳದ ಜನತೆ ಶಾಪ ನಿಮಗೆ ತಟ್ಟುತ್ತೆ. ನಿಮಗೆ ಏನಾದರೂ ಕಿಂಚಿತ್ತು ಕೊಪ್ಪಳದ ಬಗ್ಗೆ ಕಾಳಜಿದ್ರೆ ದಯವಿಟ್ಟು ನೀವು ಅಭಿವೃದ್ಧಿ ಮಾಡಿ ತೋರಿಸಿ. ಕೊಪ್ಪಳದ ಶಾಸಕರಾದಂಥ raghavendra hitnal ಅವರು ರಾಯಚೂರು, ಬಳ್ಳಾರಿ, ಕೊಪ್ಪಳ ಘಟಕದ ಡೈರಿ KVFನ ಅಧ್ಯಕ್ಷರು.